ತುಂಬ ಖುಷಿ ಆಗ್ತಿದೆ. ಎಲ್ಲ ನಮ್ಮ ಕಡೂರು ಹುಡುಗರು, ಅದರಲ್ಲೂ ಕಿಚ್ಚನ ಹುಡುಗರು ಇವರೆಲ್ಲ. ನಾಳೆ ಕಿಚ್ಚ ಸರ್ದು ಹುಟ್ಟುಹಬ್ಬ ಇರೋದ್ರಿಂದ ಆ ಹುಟ್ಟುಹಬ್ಬಕ್ಕೆ ಕೆಲವು ಜನ ಹಾರ, ತುರಾಯಿ, ಪಟಾಕಿ ಎಲ್ಲ ಹೊಡೆದು ಸುಮ್ಮನೆ ದುಡ್ಡನ್ನ ಕೆಲವೊಂದು ಕಡೆ ವೇಸ್ಟ್ ಮಾಡ್ತಾರೆ. ಹಂಗೆ ವೇಸ್ಟ್ ಮಾಡ್ದಲೇ ಒಂದು ಒಳ್ಳೆ ಕಾರ್ಯಕ್ಕೆ ಬಳಸ್ತಿರೋದು ತುಂಬ ಖುಷಿ ಆಗ್ತಿದೆ ನೋಡಿ. ಯಾರ್ಯಾರು ಬಸ್ ಸ್ಟ್ಯಾಂಡಲ್ಲಿ ಆಗಿರ್ಬೋದು, ರೈಲ್ವೆ ಸ್ಟೇಷನಲ್ಲಿ ಆಗಿರ್ಬೋದು, ಎಲ್ಲೆಲ್ಲಿ ಏನು ಇಲ್ದಂಗೆ ಅನಾಥವಾಗಿ ಮಲ್ಕೊಂಡಿರ್ತಾರಲ್ಲ, ಅವರಿಗೆ ಒಂದೊಂದು ಬೆಡ್ಶೀಟ್ ಕೊಡಬೇಕು ಅಂತ ಇವರೆಲ್ಲ ಸೇರಿ ಒಂದು ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ. ತುಂಬ ಖುಷಿ ಆಯಿತು ಈ ಕಾರ್ಯಕ್ಕೆ. ಅದಕ್ಕೆ ನೀವೇ ಬಂದು ಕೊಡಬೇಕು ಅಂತ ಕೇಳ್ಕೊಂಡು ಇನ್ನೂ ಖುಷಿ ಆಯ್ತು. ಯಾಕೆಂದರೆ ಇಂಥ ಒಳ್ಳೆ ಕಾರ್ಯ ನೆನಪಲ್ಲಿ ಉಳಿಯುತ್ತೆ. ಅಂದರೆ ಇದೊಂದು ಬೆಡ್ಶೀಟ್ ಅವ್ರಿಗೆ ಕೊಟ್ಟರೆ ಅವ್ರ ಲೈಫ್ ಲಾಂಗ್ ನೆನ್ಸ್ಕೊಂತಾರೆ. ಆ ಥರದ್ದೊಂದು ಒಳ್ಳೆಯ ಕಾರ್ಯ ಮಾಡ್ತಿದ್ದಾರೆ. ಎಲ್ಲರ ಕಡೆಯಿಂದ ಮತ್ತು ಇಡೀ ಕರ್ನಾಟಕದ ಕಡೆಯಿಂದ ಕಿಚ್ಚ ಸುದೀಪ್ ಸರ್ಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು. ನೂರಾರು ಕಾಲ ಖುಷಿಯಾಗಿರಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲಿರಲಿ ಅಂತ ಕೇಳ್ಕೊತಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿ ಕೊಟ್ಟು ಒಳ್ಳೆ ಹೆಸರನ್ನ ತಂದಿದ್ದಾರೆ. ಅದೇ ಥರ ಇನ್ನೂ ಕನ್ನಡನ ಉತ್ತುಂಗಕ್ಕೆ ತಗೊಂಡೋಗ್ಲಿ ಸುದೀಪ್ ಸರ್ ಅಂತ ಕೇಳ್ಕೊತೀವಿ ಎಲ್ಲರ ಪರವಾಗಿ.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ಗೆ, ಅಭಿನಯ ಚಕ್ರವರ್ತಿ ಕಿಚ್ಚ.